ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
vijayapura ಜಿಲ್ಲೆಯ Talikote ಪಟ್ಟಣದ ಪುರಸಭೆಯಿಂದ ನವೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ನಡೆಸಿದ ಅತಿಕ್ರಮಣ ತೆರವು ಕಾರ್ಯಾಚರಣೆ ಕೆಲವರ ಸ್ವಾರ್ಥದ ವಿರೋಧದಿಂದಾಗಿ ಸ್ಥಗಿತಗೊಂಡಿದೆ. ಅದನ್ನು ಪೂರ್ಣಗೊಳಿಸಲು ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸೂಚಿಸಬೇಕು ಎಂದು ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಕಟ್ಟಿಮನಿಯವರು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ನಾಗರಿಕರ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಬಸ್ ನಿಲ್ದಾಣದ ಮುಂಭಾಗದ ಅತಿಕ್ರಮಣ ಡಬ್ಬ ಅಂಗಡಿಕಾರರು ರಸ್ತೆ ಮಧ್ಯಭಾಗದಲ್ಲಿ ತೆರವು ಕಾರ್ಯಾಚರಣೆಗೆ ವಿರೋಧಿಸಿ ನಡೆಸುತ್ತಿರುವ ಧರಣಿಗೆ ಅನುಮತಿ ಕೊಟ್ಟವರು ಯಾರು? ಇದಕ್ಕೆ ಮಾನ್ಯ ತಹಶೀಲ್ದಾರರು ಉತ್ತರಿಸಬೇಕು ಎಂದು ಅವರು ಒಟ್ಟು ಇಪ್ಪತ್ಮೂರು ಅಂಗಡಿಕಾರರ ಪೈಕಿ ಹದಿನೈದು ಅಂಗಡಿಕಾರರು ತಮ್ಮ ಅಂಗಡಿಗಳನ್ನ ಲಕ್ಷಾಂತರ ರು ಬಾಡಿಗೆಗೆ ಬೇರೆಯವರಿಗೆ ಕೊಟ್ಟಿದ್ದಾರೆ. ತಮಗೆ ಸಿಗುವ ಆದಾಯ ನಷ್ಟವಾಗುತ್ತಿದೆ ಎಂಬ ಕಾರಣಕ್ಕಾಗಿ ಅವರು ವಿರೋಧಿಸುತ್ತಿದ್ದಾರೆ. ಪುರಸಭೆ ಮಾಜಿ ಸದಸ್ಯ ಸುರೇಶ್ ಹಜೇರಿ ಹಾಗೂ ಹೋರಾಟಗಾರ ಸಿರಸಕುಮಾರ ಹಜೇರಿ ಮಾತನಾಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಪುರಸಭೆ ನಡೆಸಿದ ತೆರವು ಕಾರ್ಯಾಚರಣೆಯನ್ನ ನಾವು ಸ್ವಾಗತಿಸುತ್ತೇವೆ. ತೆರವು ಕಾರ್ಯಾಚರಣೆ ಕಾನೂನಿನ ವ್ಯಾಪ್ತಿಯೊಳಗೆ ನಡೆದಿದೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಮುಖ್ಯಾಧಿಕಾರಿಯನ್ನ ಗುರಿಯಾಗಿಸಿಕೊಂಡು ಮಾತನಾಡುವುದು ಸರಿಯಲ್ಲ. ರಸ್ತೆಯ ಮೇಲೆ ಧರಣಿ ನಿರತರವರನ್ನ ತೆರವುಗೊಳಿಸಲು ಮಾನ್ಯ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಆದೇಶಿಸಬೇಕು. ಇದರಿಂದ ಎಲ್ಲರಿಗೂ ತೊಂದರೆಯಾಗ್ತಿದೆ ಅಂತ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎಂಕೆ ಚೋರಗಸ್ತಿ, ನ್ಯಾಯವಾದಿ ಗಂಗಾಧರ ಕಸ್ತೂರಿ, ಮಂಜುನಾಥ ಶೆಟ್ಟಿ, ಕರವೇ ಅಧ್ಯಕ್ಷ ರವೀಂದ್ರ ಕಟ್ಟಿಮನಿ, ರಾಘವೇಂದ್ರ ಚೌಹಾಣ, ಪುರಸಭೆ ಸದಸ್ಯರಾದ ಎಂಕೆ ಪಟ್ಟಣಶೆಟ್ಟಿ, ಮುತ್ತಪ್ಪ ಚಮಲಾಪುರ, ಪರಶುರಾಮ ತಂಗಡಗಿ, ಅಣ್ಣಾರಾವ್ ಜಗತಾಪ, ಮಾಜಿ ಸದಸ್ಯ ಎಸ್ಆರ್ ಅಜೇರಿ, ಮಂಜೂರಾ ಬೇಪಾರಿ, ರತನಸಿಂಗ್ ಕೋಕಟನೂರ, ಸಜ್ಜನ ಸೌಕಾರ ಬಾಲ್ಯಾಳ, ಫಯಾಜ್ ಉತ್ನಾಳ್, ವಿಠಲ್ ಮತ್ತಿತರರು ಭಾಗಿಯಾಗಿದ್ದರು. ವರದಿ Ramesh Dallali, news twenty six Kannada, Vijayapura.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.